ಕಟ್ಟಿಂಗ್.
ನೋಡ್ರಿ ಗೈಸ್, ಇಷ್ಟು ನಮ್ಮ ಸಾನ್ವಿ ಹೊಟ್ಟೆಗಿದ್ದಾಗ ಇಷ್ಟು ಮೆಡಿಷನ್ ಕೊಟ್ರ ಎಷ್ಟು ನುಂಗ್ಬೇಕು ಹೇಳ್ರಿ.
ಫೈನಲಿ ನೋಡ್ರಿ, ಸಾನ್ವಿ ಮನೆಗೆ ಹೋಗತ್ತಂತ ಅಡ್ಕನ ಒಳ್ಳೆ.
ತಿನ್ಬೇಕು.
ಆನ್ ಮಮ್ಮಿ, ಆನ್ ಆನಲ್ಲಿ ಹುಡುಳು ಹುಡುಳು. Welcome back to Khiladi Jodi YouTube channel.
Kill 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 Khiladi.
Guys, ಇಷ್ಟು ದಿನ ಏನಕ್ಕೆ ಲಾಗ್ ಬಿಟ್ಟಿಲ್ಲ ಅಂದರೆ ನಾವು ನನಗೂ ಸಾನ್ವಿಗೂ ಮಮತನಿಗೂ ಮೂರು ಜನಕ್ಕೂ ಹುಷಾರಿದ್ದಿಲ್ಲ ನಮಗೆ. ಅದಕ್ಕೆ ಯಾವುದೇ ಲಾಗ್ನು ಬಿಟ್ಟಿಲ್ಲ ನಾವು. ಇವತ್ತಿನ ಲಾಗ್ ಸ್ಪೆಷಲ್ ಆಗಿರುತ್ತೆ. ಏನಕ್ಕಂದ್ರೆ ನಮ್ಮ ಸಾನ್ವಿ ವೆರೈಟಿಯಾಗಿ ಕಾಣಿಸ್ತಾಳೆ ಈ ಲಾಗಲ್ಲಿ.
ನೋಡ್ರಿ ಗೈಸ್, ಇಷ್ಟು ನಮ್ಮ ಸಾನ್ವಿ ಹೊಟ್ಟೆಗಿದ್ದಾಗ ಇಷ್ಟು ಮೆಡಿಷನ್ ಕೊಟ್ರ ಎಷ್ಟು ನುಂಗ್ಬೇಕು ಹೇಳ್ರಿ.
ಇನ್ನ ಇವಾಗ ಕಮ್ಮಿ ಏನೋ ಭಾಳ ಅದಾವ.
ಜಾಸ್ತಿ ಕೊಟ್ಟಿದ್ರ ಅರ್ಧಕ್ಕರ್ಧ ನುಂಗಿನಿ ನೋಡ್ರಿ.
ಫಸ್ಟ್ ಪ್ರೆಗ್ನೆಂಟ್ ಕನ್ಫರ್ಮ್ ಆಗಿದೆ ಅಂದ್ರೆ ಇದೆ ನೋಡಿ.
ಇದೆ ಇನ್ನೂ ಹಂಗೆ ಐತಿ.
ಫಸ್ಟ್ ಇದು ಈ ಥರ ಗೊತ್ತಾದಾಗ ಎಷ್ಟು ಖುಷಿ ಆಗಿದ್ವಿ ಅಂದ್ರೆ ನಾವಿಬ್ಬರು ಭಾಳ ಖುಷಿ ಆಗಿದ್ವಿ.
ಭಾಳ ಖುಷಿ
ಸಾನ್ವಿ ಭಾಳ ಖುಷಿ ಆಗಿದ್ವಿ. ಸಾನ್ವಿ ಕನ್ಫರ್ಮೇಷನ್ ಇದೆ ನೋಡ್ರಿ. ಇಷ್ಟಕ್ಕೊಂದು ಟ್ಯಾಬ್ಲೆಟ್ ಇನ್ನ ಭಾಳದ್ದು ಅವು ಎಲ್ಲೆಲ್ಲಿ ಅದಾವ ಎಲ್ಲೆಲ್ಲೆಲ್ಲ ಒಗೆದ್ಬಿಟ್ಟಿವಿ ಅವನ್ನ.
ಇದೆ. ಅಂದ್ರೆ ಅರ್ಧ ನುಂಗೀನಿ, ಅರ್ಧ ಇನ್ನೂ ನುಂಗಿಲ್ಲ. ಎಷ್ಟಕ್ಕೊಂದದ ನೋಡ್ರಿ, ಎಷ್ಟ ನೋಡ್ರಿ ಹೇಗೆ.
ಇವಾಗ ಫುಲ್
ನನ್ನ ಸಾನ್ವಿಗೆ ತಲೆ ಗುಂಡ್ ಮಾಡ್ಸಕ್ ಬಂದೀವಿ. ಮನ್ಯಾಗ ಸ್ವಲ್ಪ ಮಾಡ್ಸಿದ್ವಲ್ಲ, ಇವತ್ತು ಬುಧವಾರ ಗುಂಡ್ ಮಾಡಿಸ್ಬೇಕು. ಗುಂಡ್ ಮಾಡಿಸಿ
ಮನೇಲಿ ಸ್ವಲ್ಪ ಕಟ್ ಮಾಡಿಸಿದೀವಿ. ಇವಾಗ ಕಟಿಂಗ್ ಶಾಪಲ್ಲಿ ಬಂದ್ಬಿಟ್ಟಿದೀವಿ. ಫುಲ್ಲು ಟಕ್ಲೆ ಆತಲ್ಲ ಸಾನು. ಬರ್ರಿ
ತಕ್ಲೆ ಆತ ತೋರಿಸ್ತೀವಿ. ತಕ್ಲೆ ಆದ್ಮೇಲೆ
ನೋಡ್ರಿ ಆಕಿಗೆ ಕಟಿಂಗ್ ಅಲ್ಲಿ ಇದ್ನಲ್ಲಿ ಅದಕ್ಕೆ ಹಾಕಕತ್ತಾರ. ನನಗೆ ಅನ್ನಂಗ ಐತೆ ಆಕಿ. ಅದನ್ನೇ ಅದಕ್ಕೆ ಹಾಕಕತ್ತಿ.
ಖುಷಿ ಐತಿ ನೋಡು.
ಖುಷಿ ಅಲ್ಲಲ್ಲಿ
ಕನ್ನಡಿ ನೋಡ್ಕೊಳತ್ತಾಗಿ ತೋರ್ಸ್, ಕನ್ನಡಿ ತೋರ್ಸ.
ಕಣ್ಣು ನೋಡ್ಕೊಳಕತ್ತೇನಮ್ಮ, ಕಟಿಂಗ್ ಮಾಡ್ಸ್ಕೊಳಕತ್ತೇನಮ್ಮ,
ವಾರಮ್ಮ ಅವ್ರ
ಕಟಿಂಗ್ ಮಾಡ್ಸ್ಕೊಳಕತ್ತಾಳ ಸಾನು.
ಅಯ್ಯ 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 ಅಯ್ಯ
ಕೈ ಹಿಡಕ.
देखिए,
ಹಾಂ ಟೀಕೆ.
ಹಾ
ಸಾನಿ ನೋಡ್ರಿ ಹೆಂಗ್ ಕಟಿಂಗ್ ತಲೆ ಬೋಳ್ಸ್ಕೊಳಕತ್ತ.
आप बाथरूम मत करना, उस दिन बाथरूम कर दिया था।
ಗಾಯ್ಸ್, ಆ ಕಡೆ ಈ ಕಡೆ ನೋಡಕತ್ತಾಳ ನೋಡ್ರಿ. ಮಕ ನೋಡ್ರಿ ಮಕ.
ಅದಕ್ಕೆ ಗುಲ್ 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 ಅಂತಂಗೆ ಆಗತೈತಿ, ದಿಕ್ಕ ದಿಕ್ಕ ಆಗತೈತೇನ ಗೈಸ್. ಅವಾಗ ಪಾಪ ನಮ್ಮ ಸಾನ್ವಿ ಎರಡು ಜುಟ್ಟು ಇಟ್ಕೊಂಡು ಆರಾಮಾಗಿ ಚಂದ ನಕ್ಕಂತಿರ್ತಿದ್ಲ. ಇವಾಗ ಹಾಗಿರೋಕ್ಕಾಗಲ್ಲ. ಮತ್ತೇನು ಸ್ವಲ್ಪ ದಿನ ನನಗೆ ಆಕಿ ಇಬ್ಬರು ಏನು ಜಲ್ದಿ ಬಂದ್ಬಿಡ್ತಾವ ಕೂದಲ ನೋಡ್ರಿ.
ಐ ಸುಮ್ ರೀ, ನೀನು ಈ ಕಡೆ ನಿಂದ್ರ ಬಾ, ನೀನು ನೋಡ್ತಿರ್ತೀನಿ.
ಟಕಲಿ ಸಾನ್ವಿ ಇವಾಗ ಕ್ಯೂಟಾಗಿ ಕಾಣಕತ್ತಾಳ ತಲೆ ಬಳ್ಸಿದ್ರು. ಹಾಂ ಹಾಂ ಭಯ ಗೊತ್ತ ಮಾ ಬಂಗ್ರೆ. ಫುಲ್ಲು ಟೋಟಲಿ ತಲೆ ಬೋಳ್ಸಿದ ಮೇಲೆ ಒಂದು ತೋರಿಸ್ತೀನಿ ನಿಮಗೆ. ಮಾತಾಡ
ಫಸ್ಟಿಗೆ ನಮ್ಮ ಸಾನ್ವಿ ಚಂದ ಕಾಣಿಸ್ತಿದ್ಲಿ, ಪಾಪ ಬೋರ್ಡ್ ಆಗಿರ್ತಾಳ ನೋಡ್ರಿ. ನಾನು ಎಲ್ಲಿ ಅಳ್ತಾಳಂತ ಮಾಡಿದ್ದೆ. ಹ್ಞೂ
ಅಳ ಸೀನಿಲ್ಲ ಆಕಿಗೆ, ಆಕಿಗೆ ಆರಾಮ್ ಕೂದಲ ತೆಗ್ಸಿರ್ ಸಾಕು.
ನೋಡ್ರಿ ಹೆಂಗೆ ನೋಡ್ತಾಳ.
ಆ ಕಡೆ ಕಡೆ ನೋಡಿ.
ಫೈನಲಿ ಆಕಿನ ಬೋರ್ಡು ಮಾಡೋದು ಮುಗೀತು. ಇಲ್ಲಿ ನೋಡ್ರಿ ನಿಂತಾಳ ಸಾನು. ಏ ಟಕ್ಲಿ ರಾಣಿ, ನಮ್ಮ ಮನೆಗೆ ಇಬ್ರು ಟಕ್ಲೆಗಳ.
ಫೈನಲಿ ನೋಡ್ರಿ ಸಾನ್ವಿ ಟಕ್ಲೆ ಟಕ್ಲೆ ಸಾನ್ವಿ ಟಕ್ಲೆ ಸಾನ್ವಿ. ಏ ಬಂಗಾರೆ,
ಅಯ್ಯೋ
ಅಲ್ಲೇ ನಿಂದ್ರೆ ಎಲ್ಲಿಗೆ ಬರ್ತೆ? ಆ ಎಲ್ಲಿಗೆ ಬರ್ತೆ? ಇಲ್ಲಿ ನೋಡ್ಲಿ ಈಗ, ಇಲ್ಲಿ ನೋಡಿಲ್ಲ ಈಗ
ಏಯ್
ನೋಡ್ರಿ. ಫೈನಲಿ ಹಿಂಗೆ ಕಾಣ್ಸಕತ್ತಲ್ಲ ನಮ್ಮ ಸಾನ್ವಿ.
ಸಾನು.
ನೀವು ಕಮೆಂಟ್ ಹಾಕ್ಬೋದು ಸಾನ್ವಿಗೆ ಯಾಕೆ ಇದ್ರಂಗೆ ಮಾಡಿಸಿದೆ ಅಂದ್ರೆ. ನಾನು ಬೇಡಿಕೆಂದಿದ್ನಿ ಧರ್ಮಸ್ಥಳದಾಗ, ಅಲ್ಲಿ ಒಂದು ನಾಲ್ಕೈದು ಕೂದಲು ಕೊಡೋದಿರುತ್ತೆ, ಅಲ್ಲಿ ಕೊಟ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಒಂದು ಐದು ದಿನ ಬಿಟ್ಬಿಟ್ಟು ಮತ್ತೆ ಬೋಡ ಮಾಡಿಸೋದಿರುತ್ತೆ, ಗುಟ್ಟಲ್ಲಿ ಗುಂಡು ಮಾಡಿಸೋದು ಮಾಡಿಸಿದ್ದೀನಿ ನೋಡಿರಿ. ಇವಾಗ ಮತ್ತೇನು ಬಂದ್ಬಿಡುತ್ತೆ ಇನ್ನೂ ಒಂದು ನಾಲ್ಕೈದು ತಿಂಗಳು ಫುಲ್ ಬಂದ್ಬಿಡ್ತಾ.
ಟಂಗ್ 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 ಟಂಗ್. ಅಯ್ಯಮ್ಮ ಬೋರ್ಡ್ ನೆತ್ತಿಗೆ.
ಆಕೆ ಹೆಂಗೆ ನಿಂತಲ್ಲ ನೋಡಿ, ಸ್ಟೇಟ್ ಬೀಳ್ಬಾರ್ದು ಹೆಂಗಾರ ಗಾಲಿಡ. ಇಲ್ಲೋಡ ಇಲ್ಲೋಡ, ಅಷ್ಟೇ ನಿಂದಿರ್ಬೇಕು. ಅಲ್ಲಿ ಶೇಕ್ ಮಾಡ್ಬಾರ್ದಪ್ಪ, ಶೇಕ್ ಮಾಡ್ಬಾರ್ದು. ತಲೆ ಬಗ್ಸ, ತಲೆ ಬಗ್ಸ.
ಐಕೆಟ್ ಅಯ್ಯಯ್ಯೋ ಏ ಕುಡಿ ಕುಡಿ ಕಿಲಾಡ್ ಗುಂಡಿಗ
ಮಮ್ಮಿ ಇಟ್ಕೊಂಡ್ ಹುಡುಗ.
ಸಾನು
ಅಲ್ಲಿ ನನಗೆ ಯಾಕೆ ಬಡಿತಿ? ನಿಮ್ಮವ್ವ ಬಡ್ದಿದ್ದು ನಿನಗೆ, ನಿಮ್ಮವ್ವ ಅಲ್ಲ ಬಡ್ದಿದ್ದು ನಿನ್ನ.
ಹ್ಮ್ ನನಗೆ ಹೊಡಿತೆ.
ಹೊಡಿ ಹೊಡಿ, ನೀವು ಹೊಡಿ. ಓಕೆ ಗೈಸ್, ಫೈನಲಿ ನಾನು ನಮ್ಮ ಸಾನ್ವಿ ಮಮತಾಗೇನು ಮಸಾಲೆ ಪೂರಿ ತಿನ್ನಂಗಾಯ್ತಂತ ಮಸಾಲೆ ಪೂರಿ ಥರ ಕೊಂಟೀವಿ ನಾನು ನಮ್ಮ ಸಾನ್ವಿ. ಹಾಗೆ ನಮ್ಮ ಸಾನ್ವಿಗೆ ಏನಾನ ಬೇಕ್ರೆ ಏನಾನ ಕೊಡ್ಸಮ್ಮ ಕರ್ಕೊಂಡು ಹೊಂಟೀನಿ. ಬರ್ರಿ ಆಕಿ ಅಂತ ಅಂತ ನೋಡಮ್ರಿ. ಆಕೆ ಮಮತಾಗ ಮಾತ್ರ ಮಸಾಲೆ ಪೂರಿ ಬೇಕಂತ ಹೇಳಲ್ಲ, ನಾನು ತಗೊಂಡು ಹೋಗಂಬ್ರಿ. ಅಲ್ಲಿ ಐತೆ ಅಂಗಡಿ. ಇದು ಲೆನ್ಸ್ ಒಡೆದೋಗ್ಬಿಟ್ಟೈತೆ, ಅದಕ್ಕೆ ಹಿಂಗೆ ಮಬ್ಬ ಬರಕೈತೆ. ಗೈಸ್ ನೋಡ್ರಿ, ಸಾನ್ವಿ ಮನೆಗೆ ಹೋಗತ್ತಂತ ಅಡ್ಕನ ಒಳ್ಳೆ ಇಲ್ಲೇ ಅರಿಬೇಕನ್ನಕತ್ತಲ್ಲ ನೋಡ್ರಿ. ಏ ಬಂಗಾರ, ಇಲ್ಲಿ ಕೇಕ್ ಕೇಕ್ ಯಾವುದು ತಿನ್ನಲ್ಲ, ಅದಕ್ಕೆ ಒಂದು ಡೈರಿ ಮಿಲ್ಕ್ ತಗೊಂಡು ಹೋಗೋಣ ಅಂತ. ಅಲ್ಲಮ್ಮ, ಡೈರಿ ಮಿಲ್ಕ್ ತಿಂತಲ್ಲ? ಹಂಗೆ ಎಗ್ ಪಫ್ ತಗೊಂಡಿದ್ದೀನಿ, ಒಂದು ಡೈರಿ ಮಿಲ್ಕ್ ತಗೋಬೇಕು ಸಾನ್ವಿ. ಈ ಡೈರಿ ಮಿಲ್ಕ್ ಸಾನ್ವಿಗೆ ನೋಡ್ರಿ ಹೆಂಗೆ ತಗೊಂತಲ್ಲ. ಇದು ಮಮತಾಗೆ ತಗೊಂಬಿಟ್ರು ಫಸ್ಟ್ ಯಾರ ತಗೊಂತಾರ ಅಂತ. ಬರ್ರಿ ಮನೆಗೆ ಹೊಂಟೀನಿ. ಅಯ್ಯೋ, ನಿನ್ನ ಮನೇಲಿ ಕೆಲಸ ಇದ್ದಾವೆ, ಮಮ್ತಾಗ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಇವಾಗ. ಏನೋ ಹೊಟ್ಟೆ ನೋಯ್ತೈತೆ ಅಂತ ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಅದಕ್ಕೆ ಮನೇಲೊಂದು ರೀಲ್ ಶೂಟ್ ಇದ್ದಾವೆ, ಆ ರೀಲ್ ಶೂಟ್ ಮುಗಿಸ್ಕೋಬೇಕು ಇವಾಗ. ಮುಗಿಸ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬೇಕು. ಬರ್ರಿ ಒಮ್ಮೆ. ಸಾನು ಪಾನಿಪುರಿ ತಿನ್ನಕತ್ತವ.
ಇದು ಮಾಡ್ತೇನೆ.
ಮುರಿ ಸಾನು ಚಾರ್ಜರ್ ಮಮ್ಮಿ ಅದು.
ನನಗೇನು ಹೇಳ್ತೀರ ಅಂತ ಮುರಿದು ತಿನ್ಬೇಕು.
ಇದನ್ನ ಹಾಕ್ಬಿಡಪ್ಪ ನೀವು.
ಹ್ಞೂ.
ನೋಡ್ರಿ, ಇದನ್ನ ಹಾಕಿದ್ನಾಕಿ ಹೊಂಟ್ಲ.
ಹಲೋ, ಹಾಂ ಹೇಳು.
ಪಾನಿಪುರಿ ಇದನ್ನ ಹಾಕಿಬಿಟ್ರೆ ಇದು ಚಲೋನ ಆಗಲ್ರಿ ಇದು.
ಹಾಂ.
ಬರೀ ಇದು ಇಷ್ಟೇ ಇರಬೇಕು. ಇಷ್ಟೇ ಇದ್ರೆ ಭಾರಿ ಟೇಸ್ಟ್ ಬರುತ್ತೆ. ಈ ದೊಡ್ಡ ಸ್ಪೂನ್ ನೀನ ತಗ, ಚಿಕ್ಕ ಸ್ಪೂನ್ ಕೊಡು.
ಏ ಸರಿ ಅಮ್ಮ, ಆ ಕಡೆ ಹೋಗು.
ಆಕಿಗೆ ತಿಂತಾಳಲ್ಲಿ ಮಮ್ಮಿ.
ತಿಂತ ಕೊಡುತ್ತೆ.
ಆನ್ ಮಮ್ಮಿ, ಆನ್ ಆನಲ್ಲಿ ಹುಡುಳು ಹುಡುಳು.
ಅಲ್ಲ, ಸುಂಬುಳಿ.
ನಗಡಿ ಆಗ್ಬಿಟ್ಟೈತ್ರಿ ಸಾನ್ವಿಗೆ, ಬರೀ ಸಿಂಬಳ ಸಿಂಬಳ ಸಿಂಬಳ.
ಅಲ್ಲ, ಹೇಳು.
ಮತ್ತೊಂದು ಸ್ವಲ್ಪ ತಿನ್ನಿಸ್ ಸರ್ಗ ಬಗರೆ.
ಹ್ಞೂ, ಸರಿ ತ.
ಆನ ಅಯ್ಯ ಅಯ್ಯ hi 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 hi.
ಹ್ಞೂ.
ಇಲ್ಲ ಬರ್ರಿ, ನಾವು ಟೇಸ್ಟ್ ನೋಡಿ ನೋಡಮ್ರಿ.
ಯಾಕೆ, ಅದೇನಾಯ್ತು ನೀವು ಇದ್ದದ್ದು?
ಚಂದ ಐತ್ರಿ ಟೇಸ್ಟ್ ಮಾತ್ರ.
ಯಾರಿಗೆ?
ಹಂಗೆ ಎಗ್ ಪಫ್ ತಂದೀನಿ, ಮಮತಾ ತಿಂತಾಳೆ ಅಂತ ಅಂದ್ಬಿಟ್ಟು ಮಮತಾಗ ನಮಗೆ ಅಷ್ಟೆ.
ಅವ್ರು ಬರ್ತಾರಂತ. ಈಗ ಮತ್ತೆ ಖಾಲಿ ಮಾಡ್ಕೊಂಡು ಹೋದ್ರೆ ಮತ್ತೆ ಯಾಕೆ ಬರ್ತಾರ ಅವ್ರು?
ಹಾಗೈಸ್, ಇನ್ನೊಂದು ವಿಷಯ ಏನಂದರೆ, ನಮ್ಮವ್ವ ಯಾವಾಗನ ಫೋನ್ ಹಚ್ಚಲು ಸಾನ್ವಿ ಮಕ್ಕಂದಿರ್ತಾಳೆ. ನಮ್ಮವ್ವ ಏನಂದ್ರೆ ವೀಡಿಯೋ ಕಾಲ್ ಹಚ್ಚಬೇಕು, ಸಾನ್ವಿ ನೋಡ್ಬೇಕಂತಿರ್ತಾಳೆ. ನಾ ಎನಿ ಟೈಮ್ ಆಕೆ ಯಾವಾಗ ಫೋನ್ ಹಚ್ತಾಳೆ ಅವಾಗ ಮಕ್ಕಂಬಿಟ್ಟಿರ್ತಾಳೆ ಸಾನ್ವಿ. ಇವಾಗ ಫೋನ್ ಹಚ್ತಾಳಂತ ವೀಡಿಯೋ ಕಾಲ್ ಹಚ್ತಂದಳು, ಫೋನ್ ಹಚ್ಚಿದ್ಲು ಇವಾಗ. ಬರ್ರಿ, ಆಕಿ ಏನೇನು ಮಾತಾಡತ್ತಾಳ ಅಂತ ನಿಮಗೆ ಅದು ಸ್ಕ್ರೀನ್ ರೆಕಾರ್ಡ್ ಮಾಡ್ಬಿಟ್ಟು ತೋರಿಸ್ತೀನಿ, ಬರ್ರಿ.